ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಇಂದು ನಿನ್ನ ಜೊತೆ ನನ್ನ ಕಥೆಯ ಧಾರಾವಾಹಿಯ ಶುರುವಿನಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಈತ ಅಜಿತ್ ಫೋನ್ ಮಾಡ್ತಾನೆ ಡಾಕ್ಟ್ರಿಗೆ. ಡಾಕ್ಟರ್ ಹೇಗಿದೆ ಪುರುಷೋತ್ತಮ್ ಅವರು ಕಂಡೀಷನ್ ಅಂತ ಹೇಳಿ ಕೇಳ್ತಾನೆ. ಏನಾದ್ರೂ ಅಕಸ್ಮಾತ್ ಏನಾದ್ರೂ ಫಾರಿನಿಗೆ ಕರ್ಕೊಂಡು ಹೋಗ್ಬೇಕಂತಂದ್ರು ಕೂಡ ಅಲ್ಲಿ ಕರ್ಕೊಂಡೋಗಿ ನಾನು ಟ್ರೀಟ್ಮೆಂಟ್ ಕೊಡಿಸ್ಲಿಕ್ಕೂ ಕೂಡ ನಾನು ಸಿದ್ಧನಿದ್ದೇನೆ, ನೋಡಿ ನನಗೆ ಅದನ್ನ ಸರಿಯಾಗಿ ನನಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ಸರಿ, ಅಷ್ಟರಲ್ಲಿ ಸತ್ಯಣ್ಣ ಬರ್ತೀನಿ ಅಂತ ಸನ್ನಲ್ಲಿ ಈಗ ಅಂತ ಇರ್ತಾರೆ, ನಿಲ್ಲಿಸ್ಕೊಳ್ತಾನೆ. ನಿಲ್ಲಿಸ್ಕೊಂಡ್ಮೇಲೆ ಫೋನ್ ಇಟ್ಮೇಲೆ ಅದಕ್ಕೆ ಭೂಮಿ ಇದ್ದವಳು, ಸಾಹೇಬ್ರೆ ನನಗೆ ನೀವು ತುಂಬಾ ಇಷ್ಟ ಆದ್ರಿ ಅಂತ ಅಂತಾರೆ. ಆಗ ಸತ್ಯಣ್ಣ ಮತ್ತೆ ಅಜಿತ್ ಎಲ್ಲ ಪರಸ್ಪರ ಮುಖ ನೋಡ್ಕೊಳ್ತಾರೆ ಮೂವರು ಕೂಡ ಒಬ್ರಿಗೊಬ್ರು, ಇದೇನು ಈಗಂತ ಇದ್ದಾಳೆ ಭೂಮಿ ಅಂತ ಹೇಳಿ. ಆನಂತರ ಏನಾಯ್ತು, ಏನ್ ಅಪ್ಡೇಟ್ ಅಂತ ಹೇಳಿ ಕೇಳ್ತಾರೆ ಸತ್ಯಣ್ಣ. ಸತ್ಯಣ್ಣ ಏನಿಲ್ಲ, ನಾನ್ ಬೇಕಿದ್ರೆ ಫಾರಿನ್ ಟ್ರೀಟ್ಮೆಂಟ್ ಕೊಡ್ಸೋಕ್ ಕೂಡ ಸಿದ್ಧನಿದ್ದೇನೆ, ಏಕೆಂದ್ರೆ ಪುರುಷೋತ್ತಮ ಅವರಿಂದ ಮನಸ್ವಿ ಮತ್ತೆ ಶಾರದಾ ಅತ್ತೆ ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನಾಯ್ತು ಅನ್ನೋ ವಿಚಾರ ಗೊತ್ತಾಗ್ತದೆ. ಹಾಗಾಗಿ ನಾನು ಹೇಳಿದೆ. ನನ್ ಜೊತೆಗೆ ಊರ್ನಲ್ಲಿ ಹೋಗಿ ವಿಚಾರಿಸಿದಾಗ್ಲೂ ಕೂಡ ಅಲ್ಲಿ ಊರ್ನವರೆಲ್ಲ ಏನ್ ಹೇಳ್ತಾರೆ ಅಂತ ಅಂದ್ರೆ, ಪುರುಷೋತ್ತಮ್ ಅವರು ಬಂದಂತ ದಿನವೇ ಅವ್ರ ಕಣ್ಮುಂದೆನೆ ಇಡೀ ಮನೆ ಎಲ್ಲ ಸುಟ್ಟೋಯ್ತಂತೆ, ಇಡೀ ಫ್ಯಾಮಿಲಿ ಎಲ್ಲ ಅದರಲ್ಲಿ ಸುಟ್ಟು ಕರಕಲಾದ್ರಂತೆ, ಉಳಿದವರೇ ಪುರುಷೋತ್ತಮ್ ಅವರೊಬ್ರಷ್ಟೇ. ಹಾಗಾಗಿ ಜೊತೆಗೆ ಅಲ್ಲಿ ಯಾರ್ದೋ ಕೈವಾಡ ಇದೆ ಅನ್ನೋದೇನು ಅನುಮಾನ ಏನು 100% ಆಗಿದೆ ಅನ್ನುವಂಥದ್ದೇ. ಸುತ್ತಲೂ ಕೂಡ ಕೆರೋಸಿನ್ ವಾಸನೆ ಬರ್ತಾ ಇತ್ತಂತೆ ಅಲ್ಲಿ ಆ ಸಂದರ್ಭದಲ್ಲಿ. ಹಾಗಾಗಿ ಜೊತೆಗೆ ಅವತ್ತು ಸೂಟ್ ಕೇಸ್ ತುಂಬಾ ಜೊತೆಗೆ ಜೂಜಿನ ಇದು ಬೇರೆ ಇತ್ತಂತೆ ಅವ್ರಿಗೆ ಅಭ್ಯಾಸ. ಆ ಜೂಜಿನ ಅಭ್ಯಾಸದಿಂದ ಎಲ್ಲ ಕಡೆ ಸಾಲ ಮಾಡ್ಕೊಂಡಿದ್ರಂತೆ. ಅವತ್ತೆಲ್ಲ ಸಾಲ ತೀರ್ಸೋಣ ಅಂತ ಹೇಳಿ ಸೂಟ್ ಕೇಸ್ ತುಂಬಾ ದುಡ್ಡು ತಂದಿರಂತೆ. ಆ ದುಡ್ಡೆಲ್ಲಿಂದ ಬಂತು, ಯಾರು ಹೀಗ್ ಮಾಡಿದ್ರು, ಜೊತೆಗೆ ಆ ಸಂದರ್ಭದಲ್ಲಿ ಆದಂತ ಆ ಘಟನೆ, ಆ ದುರ್ಘಟನೆ ಯಾವತ್ತು ಇವರ ಮನೆಯೆಲ್ಲ ಸುಟ್ಟೋಗ್ತದೋ, ಜೊತೆಗೆ ಇವ್ರಿಗೆ ಪುರುಷೋತ್ತಮ ಅವರಿಗೆ ಪ್ರಜ್ಞೆ ತಪ್ಪೋ ಹಿಂದೆ ಆ ನಡುವೆನೇ ಇಲ್ಲಿ ಮನಸ್ವಿ ಮತ್ತೆ ಶಾರದಾ ಅತ್ತೆನೂ ಕೂಡ ಕಾಣೆ ಆಗ್ತಾರೆ. ಹೀಗಾಗಿ ಇದೆಲ್ಲವೂ ಕೂಡ ಏನೋ ಒಂದ್ ರೀತಿ ಯಾರ್ದೋ ಕೈವಾಡ ಇದೆ ಅಂತ ಅನ್ನಿಸ್ತಾ ಇದೆ ಸತ್ಯಣ್ಣ ಅಂತ ಅಂತಾರೆ. ಹೌದು, ನನಗೂ ಹಾಗೆ ಅನ್ನಿಸ್ತಾ ಇದೆ ಅಜಿತ್, ಏನಾದ್ರೂ ಆಗ್ಲಿ ನಿನ್ನ ಈ ಒಂದು ಶೋಧನೆಗೆ ಒಳ್ಳೇದಾಗ್ಲಿ, ಜಯ ಸಿಕ್ಲಿ ಅಂತ ಹೇಳ ಅಂತಾರೆ. ಆದಷ್ಟು ಬೇಗ ಮನಸ್ವಿ ಮತ್ತೆ ಶಾರದಾ ಅತ್ತೆ ಸಿಗ್ಲಿ ಅಂತ ಹೇಳಿ ಅಂತ ಹೇಳ್ತಾರೆ. ಸರಿಯಪ್ಪ ಆಯ್ತು, ನೀವಿಬ್ರು ಜೋಪಾನ ಜೋಕೆ ಅಂತ. ಸತ್ಯಣ್ಣ ಒಂದ್ ಮಾತು ಕೇಳೋದ್ ಮರ್ತಿದ್ದೆ ನಿಮ್ಮನ್ನ, ಅವತ್ತು ನಮ್ಗೋಸ್ಕರ ಫಸ್ಟ್ ನೈಟ್ ಮಾಡಿದ್ರಲ್ಲ, ಯಾಕಾಗ್ ಮಾಡಿದ್ರಿ ಗೊತ್ತಿದ್ದು? ಸಾರಿ ಕಣೋ, ಗೊತ್ತು ನನಗೆ ಕಾಂಟ್ರಾಕ್ಟ್ ಮದ್ವೆ ಅಂತ, ಆದ್ರೆ ಯಾರಿಗೂ ಅನುಮಾನ ಬರಬಾರ್ದಲ್ವಾ, ಹಾಗಾಗಿ ನಾನು ಆ ವ್ಯವಸ್ಥೆ ಮಾಡಿದೆ ಅಷ್ಟೇ, ಆ ಏರ್ಪಾಡ್ ಮಾಡಿದ್ದು, ತಪ್ಪು ತಿಳ್ಕೊಬೇಡ ಅಂತೇಳಿ. ಆಯ್ತು ಸತ್ಯಣ್ಣ ಅಂತೇಳಿ ಅವ್ರ ಅತ್ತ ಹೋಗ್ತಾರೆ. ಇತ್ತ ಭೂಮಿ ಇದ್ದವಳು, ಸಾಹೇಬ್ರೆ ಹಂಗಾದ್ರೆ ಸಿಗ್ತಾರಲ್ವಾ ಮನಸ್ವಿ ಮತ್ತೆ ಶಾರದಾ ಅತ್ತೆ ಎಲ್ಲ, ನೀವು ಈ ವಿಚಾರನ ಯಾಕೆ ಶ್ರವಣ್ ಮಾವನ ಹತ್ರ ಹೇಳ್ಬಾರ್ದು, ಎಷ್ಟು ಸಂತೋಷ ಪಡ್ತಾರೆ, ನಾನು ಕೂಡ ಹೇಳೋಣ ಅನ್ಕೊಳ್ತೀನಿ, ಆದ್ರೆ ಆಗೊಂದ್ಸಾರಿ ಪ್ರಜ್ಞೆ ಬಂದಾಗ ಹೇಳಿದ್ದಕ್ಕೇನೆ ಮನಸ್ವಿ ಮತ್ತೆ ಶಾರದಾತ್ತೆ ಸಿಕ್ಬಿಟ್ರು ಅನ್ನೋ ಅಷ್ಟು ಖುಷಿ ಪಟ್ರು. ಇದ್ದಕ್ಕಿದ್ದಂಗೆ ಅವರು ಅಪ್ಸೆಟ್ ಆಗ್ಬಿಟ್ರು ಯಾವಾಗ ಪ್ರಜ್ಞೆ ಮತ್ತೆ ಹೊರ್ಟೋಯ್ತು ಆಗ. ಹಾಗಾಗಿ ಅವ್ರು ನೊಂದ್ಕೊಳ್ಳೋ ಮುಖ ನನಗೆ ನೋಡೋಕ್ ಇಷ್ಟ ಆಗಲ್ಲ ಭೂಮಿ. ಹಾಗಾಗಿ ಹೌದು ಬಿಡಿ, ಅದು ಸತ್ಯನೇ ಅಂತ ಅಂತಾಳೆ. ಈ ಕಡೆ ದೇವ್ಯಾನಿಗೆ ಫೋನ್ ಮಾಡ್ಬಿಟ್ಟು, ಮೇಡಮ್ ಇಲ್ಲಿ ಅಜಿತ್ ಸಾಹೇಬ್ರು ಬಂದಿದ್ರು, ಹಳ್ಳಿನಲ್ಲೆಲ್ಲ ವಿಚಾರಿಸ್ತಾ ಇದ್ರು ಅಂತಿದ್ರು. ಈ ಸ್ಟುಪಿಡ್, ಅಷ್ಟು ಗೊತ್ತಾಗಲ್ವೇನೋ ನಂಗೆ? 20 ವರ್ಷಗಳಿಂದ ಮುಚ್ಚಿಟ್ಟಿರ್ತಕ್ಕಂಥ ಸತ್ಯ ಈಗೇನಾದ್ರೂ ಬಯಲಿಗೆ ಬಂದ್ರೆ ಎಷ್ಟು ಕಷ್ಟ ಅನ್ನುವಂಥದ್ದು. ಅವತ್ತೇ ಈ ಪುರುಷೋತ್ತಮ ಕೂಡ ಸತ್ತಿದ್ರೆ ಸರಿ ಹೋಗ್ತಿತ್ತು. ಆನಂತರ ಅವನು ಹೇಳ್ತಾನೆ, ಮೇಡಮ್ ಒಂದು ಗಳಿಗೆ ಅಷ್ಟೇ ಅಜಿತ್ ಮುಗಿಸ್ಬಿಡ್ಲಾ ಅಂತಾಳೆ. ನಿನ್ನ ಮುಗಿಸ್ಬಿಡ್ತೀನಿ ನಾನು ಅಂತ ಅಂತಾಳೆ. ಹಂಗನ್ಬಿಟ್ಟು ನೋಡು, ಯಾವುದೇ ಕಾರಣಕ್ಕೂ ಒಂದು ಎಲೆ ಕೂಡ ಸದ್ದು ಮಾಡೋಂಗ್ ಕೂಡ್ದು, ಆ ತರ ನೀನ್ ನೋಡ್ಕೋಬೇಕಲ್ಲ, ನಿನ್ಗೇನಕ್ಕೆ ಆಗಾಗ್ಗೆ ದುಡ್ಡು ಸುರಿತಾ ಇರೋದು ನಾನು ಅಂತ ಅಂತ. ಅದಕ್ಕೆ ಇಷ್ಟು ಲೇಟಾಗಿ ಹೇಳ್ತಾ ಇದೀಯಾ, ಸಾರಿ ಮೇಡಮ್ ಲೇಟ್ ಆಗ್ಬಿಡ್ತು, ಇನ್ಮೇಲೆ ಆಗ ಮಾಡೋದಿಲ್ಲ ಅಂತ ಅಂತಾರೆ. ಸರಿ ಫೋನ್ ಇಟ್ಬಿಟ್ಟು ಆಮೇಲೆ ಯೋಚನೆ ಮಾಡ್ತಾಳೆ, 20 ವರ್ಷಗಳಿಂದ ಮರೆಯಾಗಿರ್ತಕ್ಕಂಥ ಈ ಸತ್ಯನ ಕೆತ್ಕಕ್ ಹೋಗಿದಾನಲ್ಲ ನೀನು, ಇತ್ತ ನನ್ ಮಗಳು ಬೇರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಲು, ಎಂಗೇಜ್ಮೆಂಟ್ ಅಲ್ಲೂ ಬಂದು ಕೈ ಕೊಟ್ಟ, ಈಗ ಇವಳನ್ ಬೇರೆ ಮದ್ವೆ ಆಗಿ ಬಂದಿದ್ದಾನೆ, ಏನಾದ್ರೂ ಮಾಡಿ ಇವನನ್ನ ಒಂದು ಮಟ್ಟ ಹಾಕ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅಜಿತ್ತು ಮತ್ತೆ ಭೂಮಿ ಇಬ್ರು ಕೂಡ ಮಲ್ಗೋಕೆ ಅಂತ ಇದ್ ಮಾಡ್ತಾ ಇರ್ತಾರೆ. ಅವಾಗ AC ಹಾಕ್ತಾನೆ. ಸಾಹೇಬ್ರು ನನಗೆ AC ಅಂದ್ರೆ ಆಗಲ್ಲ, ಆಫ್ ಮಾಡಿ ಅಂತ ಅಂತಾಳೆ. ನನ್ಗೆ AC ಇಲ್ದಲೆ ನಿದ್ದೆ ಬರೋದಿಲ್ಲ ಅದನ್ನ ಕಿತ್ಕೊಳ್ತಾ ಇರ್ತಾರೆ. ಬೇಡ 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 ಅಂತೇಳಿ ಆ ಸ್ವಿಚ್ ಆಫ್ ಮಾಡ್ಲಿಕ್ಕೆ ರಿಮೋಟು ಬಿದ್ದು ಹೊಡೆದು ಬಿಡುತ್ತೆ. ಆನಂತರ ಇವಳು ಬಂದು ಮಲಕ್ಕೊಳ್ತಾಳೆ. ಮಲಕ್ಕಂಡ್ರೆ ಅದು ಹೇಗೋ ರೆಡಿ ಮಾಡ್ಕೊಂಡು ಆನ್ ಮಾಡ್ಕೊಂಡು, ಚಳಿ ಏನಪ್ಪ ಇವರು ಸುಮ್ಮನೆ ಇರೋದೇ ಇಲ್ಲ ಅಂತ ಹೇಳಿ ಹಾಗೆ ಮಲ್ಕೊಳ್ತಾಳೆ. ಆ ಮಲ್ಕೊಂಡ್ಮೇಲೆ ಏನು ರಿಮೋಟ್ ಅನ್ನ ಎದ್ದು ನೋಡ್ತಾಳೆ. ಬೆಳಗ್ಗೆ ಎದ್ದು ನೋಡಿದ್ರೆ ರಿಮೋಟ್ ಅನ್ನ ಕೈಲಿ ಹಿಡ್ಕೊಂಡ್ ತಪ್ಕೊಂಡ್ ಅಯ್ಯೋ ಎಷ್ಟ್ ಚೆನ್ನಾಗ್ ಕಾಣ್ತಾ ಇದ್ರೆ ಅವಳು, ಅಲ್ಲ AC off ಮಾಡ್ಬಿಡ್ತಾಳೆ ಅಂತೇಳಿ ರಿಮೋಟ್ ನ ನಾಯಿ ಮರಿ ಒಪ್ಕೊಂಡಂಗ್ ಒಪ್ಕೊಂಡ್ ಕೂತಿದಾರಲ್ಲ, ಮಲಗಿದಾರಲ್ಲ, ಎಷ್ಟ್ ಚೆನ್ನಾಗ್ ಕಾಣ್ತಾ ಇದಾರೆ ನಮ್ ಸಾಹೇಬ್ರು, ಮುದ್ದು ಪುಟ್ಟ ಮಗುನ ಹಾಗೆ ನಿದ್ರಿಸ್ತಾ ಇದಾರೆ ಅಂತ ಅಂದ್ರೆ, ಎದ್ವೆ ಈ ರಾಕ್ಷಸಿ ನಿದ್ದೆ ಮಾಡಕ್ಕೂ ಬಿಡಲ್ವಲ್ಲ, ವಟ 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 ಅಂತ ಅಂತೀಯ ಅಂತ ಅಜಿತ್ ಅಂತಾನೆ. ಸರಿ ಆಮೇಲೆ ಇಬ್ರು ರೆಡಿಯಾಗಿ ಈಚೆಗ್ ಬರ್ತಾರೆ. ಈಚೆಗ್ ಬಂದ್ಮೇಲೆ ಟೀನ, ಏನ್ ನನ್ ನಿನ್ಗೆ ಹೇಳಲಿಲ್ಲ, ಎಲ್ಲ ವಾರ್ಡ್ರೋಬಿಗೆ ಬಟ್ಟೆ ಜೋಡ್ಸು ಅಂತ ಅವಳ ಗೆಸ್ಟ್ ಇಟ್ಟಾಗ ಹಾಗೆ ಇಟ್ಕೊಂಡಿದ್ದಾಳೆ, ನನ್ ಮುದ್ದಿನ ಹೆಂಡ್ತಿ ನೀನು ಅಂತ ಹೇಳಿ ಅವಳ ಕೈಲಿ ಟೀ ಇಸ್ಕೊಂಡ್ ಕುಡಿದ್ಬಿಟ್ಟು, ಯಾರ್ ಕೊಟ್ರು ನೀನ್ ಮಾಡ್ದಾಗಿರೋದಿಲ್ಲ ಟೀ, ಬಹಳ ನನ್ ಸೆಷನ್ ಅಲ್ಲೆಲ್ಲ ಬಹಳ ಮಿಸ್ ಮಾಡ್ಕೊಡ್ತೀನಿ ನನ್ ಮುದ್ದಿನ ಹೆಂಡ್ತಿ ಚಿನ್ನು, ನನಗೆ ನೀನೊಂದ್ ಫ್ಲಾಸ್ಕ್ಗೆ ಟೀ ಹಾಕೊಟ್ಬಿಡು, ನಾನು ಸ್ಟೇಷನಿಗೆ ತಗೊಂಡೋಗ್ತೀನಿ ಅಂತ ಅಂತಾನೆ. ಆನಂತರ ಎಲ್ರು ನೋಡ್ತಾ ಇರ್ತಾರೆ ಕೆಕ್ಕರಿಸ್ಕೊಂಡು. ಅಲ್ಲಿಗೆ ಅಷ್ಟೊತ್ತಿಗೆ ಇವಳು ಕೂಡ ಅಜಿತ್ ಕೂಗ್ಕೊಂಡು ಶ್ರವಣ್ ಮಾತಾಡಿಸ್ತಾ ಇರ್ತಾನೆ.
ಅಜಿತ್ ನಿನ್ ಜೊತೆ ಬೈಕು ಅಂತ ಅಂತ ಇರ್ತಾನೆ. ಕಿತ್ಕೊಬಿಟ್ಟಲ್ಲ ಮಾವ, ಎಷ್ಟು ನೋವಾಯ್ತು ನನಗೆ ಅಂತ ಇರ್ತಾನೆ. ಅಷ್ಟೊತ್ತಿಗೆ ಅವಳು ಬರ್ತಾಳೆ, ಅಂಜು ದೊಡಪ್ಪ ಅಂತ ಬಂದ್ ಕೈ ಹಿಡ್ಕೊಳ್ತಾಳೆ. ಅಷ್ಟರಲ್ಲಿ ಯಾರೋ ಒಬ್ರು ಹೊರಗಿನಿಂದ ಸರ್ ನಿಮ್ಮ ಹೊಸ ಬೈಕ್ ಬಂದಿದೆ ಅಂತ ಹೇಳಿ ಅಂತಾರೆ. ಅಂತಿದ್ದಂಗೆ ಖುಷಿಯಾಗಿ ಹೋಗ್ಬಿಡ್ತದೆ. ಸರಿ, ಇತ್ತ ಹೊಸ ಬುಲೆಟ್ ಅನ್ನ ತಗೊಂಡು ಸಂಭ್ರಮಿಸ್ತಾ ಇದ್ದಾನೆ. ಅಂತೂ ಭೂಮಿಯನ್ನ ಅದ್ರ ಮೇಲೆ ಕೂತ್ಕೊಂಡು ರೈಡ್ ಹೋಗ್ಬೇಕು ಅಂತ ಹೇಳಿ ಅವಳೇ ಸಂಪೂರ್ಣ ಹೆಂಡತಿ ಅನ್ನೋ ರೀತಿನಲ್ಲೂ ಕೂಡ ಸ್ವೀಕರಿಸ್ಬಿಟ್ಟಿದ್ದಾನೆ. ಎಲ್ಲ ಸಂಭ್ರಮದಿಂದ ಆಚೆ ಬರ್ತಾರೆ. ಆಚೆ ಬಂದು ನೋಡಿದ್ರೆ ಹೊಸ ಬುಲೆಟ್, ಬಹಳ ಖುಷಿ ಆಗುತ್ತೆ, ತುಂಬಾನೇ ಖುಷಿ ಆಗುತ್ತೆ. ಆನಂತರ ವೈಫಿ ಪಾರ್ಟ್ನರ್ ನೋಡಿಲ್ಲಿ ಅಂತ ಅಂತಾನೆ. ಆಮೇಲೆ ಅವ್ರ ಅಮ್ಮನ ಕಡೆ ತಿರುಗ್ಬಿಟ್ಟು, ಅಮ್ಮ ನೋಡು ಹೇಗಿದೆ ಅಂತ ಅಂತಾರೆ. ಹಂಗಂದಾಗ ಸಂಗೀತ ಕೈನಲ್ಲಿ ಹಿಂಗೆ ಫಸ್ಟ್ ಕ್ಲಾಸ್ ಆಗಿದೆ ಅಂತ ಹೇಳ ಅಂತಾಳೆ. ಪಾಪ ಅವಳಿಗಂತೂ ಖುಷಿಯಾಗಿ ಹೋಗುತ್ತೆ. ಯಾಕೆಂದ್ರೆ ಅಜಿತನ್ನ ಬೈಕನ್ನ ಕಿತ್ಕೊಂಡಾಗ ಆಗ ಶ್ರವಣನ್ನ ಕೇಳಿದ್ಲ ಅವಳು, ನೀನು ನನ್ನ ಮಗನ ಬೈಕ್ ಕಿತ್ಕೊಬಿಟ್ಟಲ್ಲ, ಕೇವಲ ಅದು ವಸ್ತುವಾಗಿರ್ಲಿಲ್ಲ ನನ್ನ ಮಗನಿಗೆ, ಸಂಪೂರ್ಣ ಭಾವನೆಗಳ ಜೊತೆ ಅವನು ತಂದೆ ತಾಯಿನೂ ಕೂಡ ನಂಬ್ತಿರ್ಲಿಲ್ಲ. ಮಾವ ಅಂದ್ರೆ ಆ ಮಟ್ಟಕ್ಕೆ ಅವನು ಪ್ರೀತಿ ವಾತ್ಸಲ್ಯಗಳ ಮಹಾಪೂರನೇ ಅವನು ತುಂಬ್ಕೋತಿದ್ದ ನಿನ್ನಿಂದಾಗಿ. ಹಂಗಿದ್ದಾಗ ಅಂತ ಭಾವನೆಗಳ ಜೊತೆ ಇರ್ತಕ್ಕಂತ ಬೈಕನ್ನ ಕಿತ್ಕೊಂಡು ನನ್ನ ಮಗನ್ ಮನ್ಸಿಗೆ ನೋವು ಮಾಡ್ಬಿಟ್ಟಿಯಲ್ಲ ಅಂತ ಹೇಳಿ ಅಂದಿರ್ತಾಳೆ ಸಂಗೀತ. ಅದು ಕೂಡ ಅಜಿತ್ಗಿರುತ್ತೆ. ಆ ಬೈಕನ್ನ ವಾಪಸ್ ಕೊಡೋಣ ಅನ್ನೋ ಅಷ್ಟರಲ್ಲಿ ಅವನು ಜೊತೆಗೆ ಅವನು ಯೋಚನೆ ಮಾಡ್ತಾನೆ. ಅಜಿತಿಗೆ ಬೈಕ್ ಕೊಡೋಣ ಅಂತ ಯೋಚನೆ ಮಾಡಿದಂತಹ ಶ್ರವಣ್ ಏನ್ ಅನ್ಕೊಳ್ತಾನೆ ಅಂತ ಅಂದ್ರೆ, ಇನ್ನೆಲ್ಲಿ ಬೈಕನ್ನ ನಾನು ಇದ್ ಮಾಡ್ಬಿಟ್ರೆ ಅವನು ಇಲ್ಲಿ ಇನ್ವೆಸ್ಟಿಗೇಷನ್ ನಿಲ್ಸ್ಬಿಡ್ತಾನೇನೋ ನನ್ನ ಹೆಂಡತಿ ಮತ್ತೆ ಮನಸ್ವಿನ ಹುಡ್ಕೋದನ್ನ ಅನ್ನೋದು ಕೂಡ ಆ ಗೊಂದಲದಲ್ಲಿ ಒದ್ದಾಡ್ತಾ ಒದ್ದಾಡ್ತಾ ತುಮುಲ್ದೊಳಗೆ ಆ ಒದ್ದಾಡ್ತೀನಿ ಕೀ ಕೊಡ್ಬೇಕು, ಅಷ್ಟರಲ್ಲೇ ಬೈಕ್ ಬಂತು ಅನ್ನೋ ಸುದ್ದಿಯನ್ನ ಕೇಳಿ ಅವನಿಗೆ ಆಶ್ಚರ್ಯ ಆಗತ್ತೆ. ಎಲ್ರು ಈಚೆಗೆ ಬಂದು ಸಂಗೀತ ಮತ್ತೆ ಶ್ರವಣ್ಣು ಕೂಡ ಮನಸ್ಸಿನೊಳಗೆ ಸಂತಸ ಇದ್ರೂ ಕೂಡ ತೋರ್ಪಡಿಸ್ಲಿಕ್ಕೆ ಆಗ್ತಾಯಿಲ್ಲ. ಸಂಗೀತ ಅಂತೂ ಬಹಳ ಸಂಭ್ರಮ ಪಡ್ತಾಳೆ, ಭೂಮಿ ಅಂತೂ ಕುಂಡಾಡೋದೊಂದು ಬಾಕಿ ಇರ್ತದೆ. ಆನಂತರ ಅವನು, ಯಾಕೆಂದ್ರೆ ನೀನು ಇವತ್ತಿನಿಂದ ಈ ಮನೆ ಸಂಪೂರ್ಣ ಜವಾಬ್ದಾರಿಯುತವಾದಂತಹ ಸೊಸೆ ನೀನು ಈ ಮನೆಗೆ, ನೀನಿನ ಮೇಲೆ, ಹಾಗಾಗಿ ನಿನ್ ಕೈಯಲ್ಲೇ ಪೂಜೆ ಆಗ್ಬೇಕು ಅಂತ ಅಂತಾನೆ. ಆಗ ಅವಳಿದ್ದೋಳು, ಬೇಡ ಅಮ್ಮ ಪೂಜೆ ಮಾಡ್ಲಿ ಅಂತ ಅಂದ್ರೆ, ಸಾಹೇಬ್ರೆ ಬೇಡ ಅಂತ ಅಂತಾಳೆ. ಇಲ್ಲ ನೀನೇ ಮಾಡ್ಬೇಕು ಪೂಜೆನ, ಯಾಕೆಂದ್ರೆ ನೀನ್ ಬಂದಾಗ್ಲಿಂದ ನನಗೆಲ್ಲ ಒಳ್ಳೇದಾಗ್ತಾ ಇದೆ, ನಿನ್ ಕಾಲ್ಗುಣ ಬಹಳ ಚೆನ್ನಾಗಿದೆ ಅಂತ ಹೇಳಿ ಪೂಜೆ ಮಾಡಿಸ್ತಾನೆ. ಅವಳ ಕೈಲಿ ಹಾರ ಹಾಕ್ಸಿ, ಕುಂಕುಮ ಅರಶಿನ ಎಲ್ಲ ಇಡಿಸಿ, ಆರತಿ ಬೆಳಗ್ಸಿ, ಪೂಜೆ ಮಾಡಿಸಿ ಸಂಭ್ರಮಿಸ್ತಾನೆ. ಒಂದ್ ರೈಡ್ ಹೋಗ್ ಬರೋಣ ಅಂತ ಹೇಳಿ ಕೂರ್ಸ್ಕೊಂಡು ಒಂದ್ ಸುತ್ತು ಕೂಡ ಬರ್ತಾನೆ. ಆನಂತರ ಜೊತೆಗೆ ಕುಂಕುಮನು ಕೂಡ ಇಡ್ತಾನೆ, ಎಂದೆಂದು ಕೂಡ 7 ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಅಂತ ಹೇಳಿ. ಅಲ್ಲಿ ಏನೇ ಕಾಂಟ್ರಾಕ್ಟ್ ಮದ್ವೆ ಅಂತ ಇವನು ಮನಸ್ಸಿನಲ್ಲಿ ಸಂಪೂರ್ಣ ಇದೆ ಇವನಿಗೆ ಭೂಮಿ ಮೇಲೆ ಆ ಪ್ರೀತಿ ಅನ್ನುವಂಥದ್ದು. ಮೇಲ್ನೋಟಿಗೆ ಕಾಂಟ್ರಾಕ್ಟ್ ಮದ್ವೆ ಅಂತ ಆಗಿದ್ದಾರೆ, ಒಪ್ಪಂದದ ಮದ್ವೆ ಅಂತ ಹೇಳಿ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆಯಲ್ಲಿ ಇದು ಸಂಪೂರ್ಣವಾಗಿ ಈ ಬಂಧ ಅನುಬಂಧ ಅನ್ನೋ ರೀತಿನಲ್ಲಿ, ಬಿಡಿಸಲಾರದ ಬಂಧ ಅನ್ನುವಂಥ ರೀತಿನಲ್ಲಿ ಇದು ಕೂಡ್ಕೊಳ್ತದೆ ಹೊರತು ಇದು ಎಂದಿಗೂ ಕೂಡ ಅದು ಮುರಿದೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿನಲ್ಲೇ ಮನಸ್ಸಿನಲ್ಲಿ ಸಂಪೂರ್ಣ ಅವಳ ಬಗ್ಗೆ ಅಕ್ಕರೆ, ಅನುರಾಗ, ಒಲವು, ಪ್ರೀತಿ ಎಲ್ಲವೂ ಕೂಡ ಇದೆ. ಇಂತಹ ಈ ಒಂದು ಒಳ್ಳೆಯ ಸಂಚಿಕೆ ನಿನ್ನ ಜೊತೆ ನನ್ನ ಕತೆ ಅನ್ನುವಂತ ಶೀರ್ಷಿಕೆಗೆ ತಕ್ಕನಾಗಿರ್ತಕ್ಕಂಥ ಈ ಒಂದು ಸಂಚಿಕೆಯನ್ನ ನೀವೆಲ್ಲರೂ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ನನಗೊಂದು ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಲ್ಲಿಯೂ ಕೂಡ, ನೋಡಿದಂತಹ ಎಲ್ಲರಲ್ಲಿಯೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ thanks for watching. ಅನಂತಾನಂತ ಧನ್ಯವಾದಗಳು, ಎಲ್ಲರಿಗೂ ಕೂಡ ಧನ್ಯವಾದಗಳು.